ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಔಷಧಿಗಳನ್ನು ಹೊರಗಡೆಯಿಂದ ತರಿಸಲು ಚೀಟಿ ಬರೆದುಕೊಡುವುದನ್ನು ಕಂಡು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಬಡವರ ಅನುಕೂಲಕ್ಕಾಗಿ ಔಷಧಿಗಳಿಗಾಗಿ ಲಕ್ಷಾಂತರ ರು ಅನುದಾನ ಬಿಡುಗಡೆ ಮಾಡುತ್ತದೆ. ಅಕಸ್ಮಾತ್ ಯಾವುದಾದರೂ ತುರ್ತು ಔಷಧಿ ಬೇಕಾದರೆ ದಿನಕ್ಕೆ ಹತ್ತು ಸಾವಿರವರೆಗೂ ಖರ್ಚು ಮಾಡಿ ತರಿಸಿಕೊಳ್ಳಲು ಅವಕಾಶವಿದೆ. ವೈದ್ಯರು ಚೀಟಿ ಬರೆದುಕೊಡುವ ಹಳೆಯ ಹವ್ಯಾಸ ನಿಲ್ಲಿಸಿಲ್ಲ, ಸರ್ಕಾರಿ ವೈದ್ಯರು ಹೊರಗಡೆ ಬರೆದುಕೊಡುವುದು ಅವಮಾನ ಎಂದರು. ಚೀಟಿ ಬರೆದುಕೊಟ್ಟ ಉಪಲೋಕಾಯುಕ್ತರಿಗೆ ಸಿಕ್ಕಿಬಿದ್ದ ವೈದ್ಯ ಸುಕುಮಾರ್ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಸರ್ಕಾರಿ ಆಸ್ಪತ್ರೆಯೋ ಅಥವಾ ಖಾಸಗಿ ಕ್ಲಿನಿಕ್ಕೋ ಎಂದು ಪ್ರಶ್ನಿಸಿದರು. ಬಡರೋಗಿಗಳಿಗೆ ಚೀಟಿ ಬರೆದುಕೊಟ್ಟು ಹೊರಗಡೆಯಿಂದ ಔಷಧಿ ತರಿಸುವುದು ಇಲ್ಲನ ಔಷಧಿಗಳು ಸಂಗ್ರಹಾಲಯದಲ್ಲಿ ಕೊಳೆಯುತ್ತದೆ. ಅವಧಿ ಮುಗಿದ ನಂತರ ತ್ಯಾಜ್ಯಕ್ಕೆ ಹಾಕುತ್ತಾರೆ ಎಂದು ಸುದ್ದಿಗಾರರಿಗೆ ತಿಳಿಸಿದರು.
ಯಾವ ಡಾಕ್ಟರ್ ಸರ್?
ಯಾವ ಡಾಕ್ಟರ್?
ನಿನ್ನ ಹೆಸರು ಯಾರ್ರಿ?
ಇದು ಯಾರು? ಅವರೇನಾ? ಕೇಸ್ ಇತ್ತು.
ಹಾಂ ಸರ್.
ಅವರೇನಾ?
ಸುಕುಮಾರ್ ಸರ್.
Same doctor.
Sukumar ಹಾಂ, ಇದು ಅಲ್ಲೆಲ್ಲ ಇದಾಗ್ತಾವಲ್ಲ. ಯಾರು ನೋಡ್ತಾರಮ್ಮ? ಯಾರು ತಗೊಳ್ಳೋ ಮೆಡಿಸನ್ ತಂದಿದ್ದು ಆಚೆ ಕೊಟ್ಟಿದ್ದೆ ಇದು. ಇದು ಯಾರು?
ಯಾರ್ದು?
ಸುವರ್ ಸ್ವಲ್ಪ ಹಿಂದೆ.
ಇದೆಲ್ಲ ಔಟ್ ಸೈಡ್.
ಪೇಷಂಟ್.
ನಾಟ ಇದು ಔಟ್ ಸೈಡ್ ಅಲ್ಲ, ಎಲ್ಲ ಔಟ್ ಸೈಡ್ ಬರ್ತದೆ. ಏನ್ರಿ, ಏನು ಮಂತ್ಲಿ ಇಷ್ಟು ಕೊಡ್ತಾರ ಅವರು, ಮೆಡಿಕಲ್ ಸ್ಟೋರ್ ಅವರು ಡಾಕ್ಟರ್ಗಳಿಗೆಲ್ಲ?
ಇದು ಯಾರು ಸರ್? ಯಾಕೆ ಮೆಡಿಕಲ್ ಬರ್ಕೊಟ್ಟಿದ್ರು?
ಅದೇ ತಗೊಳ್ಳೋದು.
ಆ ಕವರ್ ನೋಡಿ, ಈ ಫುಲ್ ಕವರ್ ಇದು. ಯಾರು ಕೊಟ್ಟಿದ್ದಮ್ಮ ಇದು? ಯಾರು ಬರ್ಕೊಟ್ಟಿದ್ದು?
ಎಲ್ಲಿ ಅಲ್ಲ, ತಂದಿದ್ದಿಲ್ಲಮ್ಮ.
ಹಾಂ, ರಿಸಿಪ್ಟ್ ಕೊಡು, ರಿಸಿಪ್ಟ್ ಕೊಡು.
ಸಿಸ್ಟರ್.
ಯಾವ ಮೆಡಿಕಲ್ ಸ್ಟೋರ್ ಅಮ್ಮ?
ಅದು ಗೊತ್ತಾಗಬಾರ್ದ.
ಸ್ವಾತಿ ಮೆಡಿಕಲ್.
ಏ ಸತೀಶ್, ಏ ತಗೋ, ಸ್ವಾತಿ ಮೆಡಿಕಲ್ ತಂದಿದ್ದು ಎಷ್ಟು ಇದು ಹೆಸರು ಬರ್ಕೋ, ಫೋಟೋ ತಗೋ.
ಸುಕುಮಾರ್.
ಅವರೇನು?
ಸೇಮ್.
ಎಲ್ಲದಕ್ಕೂ ಬರ್ಕೊಟ್ಟಿರ್ತಾರೆ ಮತ್ತೆ.
ಸೇಮ್. ಸೊ ಇದಂತೂ ಅವೈಲೇಬಲ್ ಇದೆ ಇಲ್ಲಿ, ಆದರೂ ಬರ್ಕೊಟ್ಟಿದ್ದಾರೆ ಪುನಃ ಪುನಃ.
Where the doctor? Please call Shivakumar.
Duty sir, four o'clock ಗೊತ್ತಾಗುತ್ತೆ.
ಆಯ್ತು, ಎಲ್ಲಿದ್ದಾರೆ ಕೇಳಿ, ಸಾಹೇಬ್ರು ಕೇಳ್ತಾರೆ.
ಸ್ವಲ್ಪ ಅವ್ರು ನೋಡೋಣ, ಸರಿ ಸರಿ.
ನಿಮ್ಮ ಶಿಫ್ಟ್ ಏನು?